ಇರ್ಲಿ, ಬಿಟ್ಟು ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಇದು ನಾಳೆ ಕರ್ನಾಟಕ ಬಂದ್ ಇದೆ.
हाँ, नहीं, मैं हिंदी।
ಕನ್ನಡ ಬರ್ತಿದಿಲ್ಲ? ಕನ್ನಡ हिंदी भी आने को दो। कल कर्नाटक बंद है तो आपका भी महाराष्ट्र बस सभी तो थोड़ा बंद करना पड़ेगा।
हाँ, बराबर।
फिर भी कोई भी क्या भी करेगा तो दूसरे के लिए हम जवाबदारी नहीं है।
नहीं है।
आपको कर्नाटक बंद, पूरा कर्नाटक बंद के वास्ते आपको हम मनवी कर रहा है। महाराष्ट्र बस वाले को भी आप महाराष्ट्र बस बंद करवा के जो शाम का 6 बजे के बाद में चालू हो जाता, शाम में 6 बजे कल पूरा कर्नाटक पूरा बंद है।
हाँ, ओके ओके। हाँ, हेल्प करके सब। ओके
ನಾಳೆ ಕರ್ನಾಟಕ ಬಂದ್ ಐತಿ. ಬೆಳಿಗ್ಗೆ 6ರಿಂದ ಸಂಜೆಗೆ 6 ಮಟ ನೀವು ಒಂದು 6 ಗಂಟೆ ಮಟ ನೀವು ಬಂದ್ ಮಾಡಿ ನಮ್ಮ ಜೊತೆಗೆ ಹೋರಾಟಕ್ಕೆ ನೀವು ಬರ್ಬೇಕು.
ओके
ನೀವೆಲ್ಲರೂ ಸಹಕರಿಸಬೇಕು, ಎಲ್ಲ ಮಹಾರಾಷ್ಟ್ರ ಬಸ್.
ओके। हाँ, हाँ, उद्या बंद है।
ಒಂದು ಮೊದಲು ಚಾಲಕ ನಮ್ಮ ಕರ್ನಾಟಕದವ್ರಿಗೆ
ಕಂಡಕ್ಟರ್ ಮೇಲೆ ಹಲ್ಲೆ ಆಗಿತ್ತು,
ಅಣ್ಣ ಸ್ವಲ್ಪ ಹಿಂದ್ ಕರ್ರಿ ಅಣ್ಣ, ಸ್ವಲ್ಪ ಹಿಂದ್ ಅಣ್ಣ, ಅಣ್ಣ ಹಿಂದ್ ಹಿಂದ್ ಹಿಂದ್.
ನೀವು ಕರ್ನಾಟಕದವ್ರ ಇದರಿ ಕನ್ನಡ ಚಾಲಕರು ನಮ್ಗೆ ದಯಮಾಡಿ ನಮ್ಗೆ ಬೆಂಬಲ ಕೊಡಬೇಕು.
ಬಂದ್ ಮಾಡ್ರಿ ನೀವೆಲ್ಲರೂ.
ಈ ಬೆಂಬಲಕ್ಕೆ ನೀವೆಲ್ಲ ಬಸ್ ಚಾಲಕರು ನಮ್ಮನ್ನು ಬಂದ್ ಮಾಡಿ ಬಸ್ಗಳ ನಾಳೆ ಈ ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲಿಸಿದಂತ ಬೆಳಗಾವಿ ಬಂದ್ ಕರೆ ಕೊಟ್ಟಿದ್ದಕ್ಕೆ ಬೆಳಗಾವಿ ಅಂತಲ್ಲ, ಅಖಂಡ ಕರ್ನಾಟಕ ಬಂದಿದೆ. ಆ ಬಂದ್ಗೆ ನಿಮ್ಮೆಲ್ಲ ಬಸ್ ಚಾಲಕರು ನೀವು ನಮ್ಗೆ ಬೆಂಬಲ ಕೊಟ್ಟು ಬಸ್ಸನ್ನು ದಯಮಾಡಿ ನೀವು ಬಂದ್ ಮಾಡಿ ನೀವು ನಮ್ಮ ಹೋರಾಟಕ್ಕೆ ಭಾಗಿಯಾಗಬೇಕು.
ನಾವು ಮಾಡತ್ತಿದ್ ನಿಮಗೋಸ್ಕರನೇ ರೀ. ಏನ್ ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಆಯ್ತು, MES ತೊಂದ್ರೆ ಏನ ಮಾಡಬಾರ್ದು.
ಬೆಳಗಾವಿ ಕರ್ನಾಟಕ,
ನಮ್ಮ ಸರ್ಕಾರಿ ನೌಕರರಿಗೆ ಆಗಲಿ, ನಮ್ಮ ಯಾರಿಗೆ ಕನ್ನಡ ವ್ಯಕ್ತಿಗಳಿಗೆ ಯಾವುದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾಳೆ ಬಂದ್ ಮಾಡ್ತೇವೆ. ನೀವೆಲ್ಲರೂ ದಯವಿಟ್ಟು ಬಸ್ಸನ್ನ ಒಳಗಡೆ ನಿಲ್ಲಿಸಿ ನಮ್ಮ ಹೋರಾಟಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ರಿ. ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೇವೆ ಅಂತ ಅಷ್ಟೇ.
ಕರ್ನಾಟಕ ಬಂದ್ ಐತಿ ನಾಳೆ. ಆಲ್ ಕರ್ನಾಟಕ ಬಂದ್ ಐತಿ, ಬಂದ್ ಐತಿ ನಾಳೆ.
ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ.
ನಾಳೆ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಬೆಳಗಾವಿಯಲ್ಲಿ ಒಂದು
ಕರ್ನಾಟಕ ಬಂದ್ ಆಗಲೇಬೇಕು, ಕರ್ನಾಟಕ ಬಂದ್ ಆಗಲೇಬೇಕು,
ಮಟ್ಟಿಗೆ ತಟ್ಟಲಿದೆ ಅನ್ನುವಂಥದ್ದು ಒಂದು ಕಡೆ, ಬಂದ್ಗೆ ಬೆಂಬಲಿಸಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬಸ್ ನಿಲ್ದಾಣದಲ್ಲಿ ಆ ಸಿಬ್ಬಂದಿಗಳಿಗೆ ಮನವಿ ಮಾಡಿಕೊಳ್ಳುವಂತದ್ದನ್ನ ಇಲ್ಲಿರುವಂತಹ ಕರವೇ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು.
ಕರ್ನಾಟಕ ಬಂದ್ ಆಗಲೇಬೇಕು.
ಈ ರೀತಿ ಗುಲಾಬಿ ಹೂವನ್ನ ಕೊಡೋದ್ರ ಮೂಲಕ ನಾಳಿನ ಈಗ ಏನು ಹೋರಾಟಕ್ಕೆ ಕರೆ ಕೊಡಲಾಗಿದೆ, ಈ ಒಂದು ಹೋರಾಟಕ್ಕೆ
ಹೋಟೆಲ್ ಮಾಲಕರುಗಳಿಗೆ, ಹೋಟೆಲ್ದಾರ್ಗು ಬಂದ್ ಕರೆಗೆ ಒಂದೊಂದು ಗುಲಾಬಿ ಹೊತ್ತಂದು
ಏ ಅಮ್ಮ ಮುಂದೆ ಕರೀರಿ, ಏ ಮುಂದೆ ಕರೀರಿ ಆಕೆಗೆ, ಮುಂದೆ ಕರೀರಿ.
ಬರ್ರಿ ಅಣ್ಣ,
ಏ ಬಾ ಬಾ ಬಾ.
ಮನೆಗೆ ಹೋಗ್ತೀರಣ್ಣ? ಇಲ್ಲಿ ಬಸ್ ಸ್ಟ್ಯಾಂಡ್ ಬರ್ಬೇಕ್ರಿ, ಇಲ್ಲಿ ಮೀಡಿಯಾ ಇದು ಮಾಡೋದು.
ಹೋಟೆಲ್ ಮಾಲಕರು ಯಾರಾದಾರು ಹೋಟೆಲ್ ಮಾಲಕರು ಅವ್ರನ್ನ ಇವ್ರನ್ನ ಕರೆಸ್ರಿ.
ಬರ್ರಿ ಬರ್ರಿ, ಪಟ್ನ ಬರ್ರಿ, ಮತ್ತೆ ಬಿಟ್ಟು ಬರ್ಲಂಗೈತ್ರಿ.
ಸ್ವಲ್ಪ ಬಾಯಿನ ಕರ್ಸ್ಕೊಡ್ರಿ.
ಈಗ ಬೆಳಗಾವಿ ವಾತಾವರಣ ಸರಿಯಾಗಿರ್ಬೇಕು, ಬೆಳಗಾವಿಗೆ ಜನ ಬರ್ಬೇಕು, ನಿಮ್ಗೆ ವ್ಯಾಪಾರ ಆಗ್ಬೇಕು ಅಂತ ಹೇಳಿದ್ರೆ MES ಪುಂಡಾಟಿಕೆ ನಿಲ್ಬೇಕಂತೇಳಿ ನಾವೆಲ್ಲರೂ ಇವತ್ತು ಕರ್ನಾಟಕ ಬಂದ್ ಮಾಡ್ತಾ ಇದ್ದೇವೆ ನಾಳೆ. ದಯವಿಟ್ಟು ತಾವು ಅಂಗಡಿ ಮುಂಗಟ್ಟಗಳನ್ನ ಬಂದ್ ಮಾಡಿ ನಮ್ಮ ಜೊತೆ ಕೈ ಜೋಡಿಸ್ರಿ. ಬೆಳಗಾವಿ ನೆಮ್ಮದಿಯಿಂದ ಇರ್ಬೇಕಂತ ಹೇಳಿದ್ರೆ ಈ ಹೋರಾಟದಾಗ ನೀವು ನಮಗೆ ಭಾಗವಹಿಸಿದ್ರೆ ನಿಮ್ಗೆ ವ್ಯಾಪಾರ ಆಯ್ತು, ಎಲ್ಲವೂ ಇಂಪ್ರೂವ್ಮೆಂಟ್ ಆಗ್ತೈತೆ. ಈಗ MES ಪುಂಡಾಟಿಕೆಯಿಂದ ಜನ ಬರೋದಕ್ಕೆ ಇಲ್ಲಿ ಭಯ ಪಡುವಂತ ವಾತಾವರಣ ಐತಿ. ಹಂಗಾಗಿ ತಾವೆಲ್ಲರೂ ಕೂಡ ನಮ್ಮ ಬಂದ್ ಒಳಗೆ ಸಪೋರ್ಟ್ ಮಾಡಿ.
ಕಬಡ್ಡಿ.
ಏ ಹೋಗಿ ಕೊಡ್ರಿ ಅಮ್ಮ.
ಇವ್ರು ಕೊಡ್ಬರ್ರಿ, ಇವ್ರು ಕರೆ ಲೇಡೀಸ್ಗಳು ಕೊಡ್ಬರ್ರಿ ಅಲ್ಲಿ ಮುಂದೆ.
ಬರ್ರಿ ಬಾರ್ ಬೇ ಅಮ್ಮ ಬಾ.
ಕೊಡ್ಬರ್ರಿ ಅಲ್ಲಿ ಮುಂದೆ. ಕೊಡ್ರಿ, ಕೊಡ್ರಿ, ಹೇಳ್ತಾಡ್ರಿ, ಮಾತಾಡ್ಕೊಡ್ರಿ.
ಬಾರೇ ಅವ್ವ ಬಾ, ನೀನೇ ಹಿಂಗ್ ಮಾಡಕತ್ತೀರ.
ಈ ರೀತಿ ಏನ ಮಾಡ್ತೀರಿ?
ಕರ್ನಾಟಕ ಬಂದ್ ಕೊಡ್ತಾ ಇದ್ದೀವಿ. ನಿಮ್ ಸಹಕಾರ ಸಪೋರ್ಟ್ ನಮ್ಗೆ ಇರ್ಬೇಕು. ಮುಂಜಾನೆ 6ರಿಂದ ಸಂಜೆ 6ವರೆಗೆ ದಯವಿಟ್ಟು ನಮ್ ಜೊತೆ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಬೆಳಗಾವಿ ವಾತಾವರಣ
ಏ ಮೊಬೈಲ್.
ದಯವಿಟ್ಟು ಬಂದ್ ಮಾಡಿ ಸಹಕಾರ ಮಾಡ್ರಿ, ಅನಾಹುತಕ್ಕೆ ಅವಕಾಶ ಮಾಡ್ಬೇಡ್ರಿ.
ಸಾಕ್ ನಡ್ರಿ ಅವ್ರು.
ಎಲ್ಲಾ ಕನ್ನಡ ಪರ ಸಂಘಟನೆಗಳ ಬೆಳಗಾವಿ ಬಂದ್ ಕರೆ ಕೊಟ್ಟೈತ್ರಿ.
ಯಾರದಾರ?
ದಯವಿಟ್ಟು ನೀವು ನಾಳೆ ಅಂಗಡಿ ಬಂದ್ ಮಾಡಿ ನಮ್ ಜೊತೆ ಕೊಡ್ಬೇಕು.
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಮಟ ನಿಮ್ಮ ಅಂಗಡಿ ಬಂದ್ ಮಾಡ್ಕೋಬೇಕು ನೋಡಿ.
ಯಾವುದೇ ಅನಾಹುತಗಳಿಗೆ ನಾವು ಜವಾಬ್ದಾರರಲ್ಲ. ಹಾ,
ದಯವಿಟ್ಟು ಬಂದ್ ಮಾಡ್ಬೇಕು ಅಂಗಡಿನ.
ಕರ್ನಾಟಕ ರಾಜ್ಯ ನಾಳೆ ಅಖಂಡ ಕರ್ನಾಟಕ ಬಂದ್ ಕರೆಯನ್ನು ಕೊಟ್ಟಿದ್ದು ಕೂಡ ನಾವು ಇವತ್ತು ಇಲ್ಲಿ ಬಸ್ ಚಾಲಕರ ಜೊತೆ, ಆಮೇಲೆ ಬಸ್ KSRTC depot ಅವರು, DC ಅವ್ರ ಜೊತೆ ನಾವು ಮಾತುಕತೆಯನ್ನು ಮಾಡ್ಕೊಂಡು ಇವತ್ತು ನಿಮ್ಮ ಎಲ್ಲ ಚಾಲಕರಿಗೆ ನಾವು ಗುಲಾಬಿಯನ್ನು ಹೂವನ್ನು ಕೊಟ್ಟು ಒಂದು ಕನ್ನಡ ಶಾಲನ್ನು ಹಾಕಿ ನಾವು ನೀವು ಸಂಪೂರ್ಣ ನಮಗೆ ಬಂದ್ ಮಾಡಬೇಕಂತ, ನಮಗೆ ಬೆಂಬಲವನ್ನು ಕೊಡಬೇಕಂತ ನಾವು ದಯಮಾಡಿ ಅವ್ರಿಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಇವತ್ತು ಎಲ್ಲ ಬಸ್ ಚಾಲಕರಿಗೆ ನಾವು ಗುಲಾಬಿ ಹೂವನ್ನು ಕೊಟ್ಟು ನೀವು ಬಸ್ಸನ್ನು ಬಂದ್ ಮಾಡಬೇಕಂತ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡು ಈ ಹೋರಾಟವನ್ನು ನಾವು ನಾಳೆಗೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಮಟ್ಟ ಹೋರಾಟವನ್ನು ಪ್ರಾರಂಭ ಆಗಿದೆ. ಬಂದ್ ಕರೆಗೆ ನೀವೆಲ್ಲ ಬೆಂಬಲವನ್ನು ಕೊಟ್ರೆ ಅಂದ್ರೆ ನಮ್ಮ ಜೊತೆಗೆ ನಾವು ನಿಮ್ಮ ಜೊತೆ ನಿಂದಿರ್ತೀವಿ ಅಂತ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ. ಆಟೋ ಚಾಲಕರಿಗೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ವಿ. ಅವರಿಗೂ ಗುಲಾಬಿ ಹೂವನ್ನು ಕೊಟ್ಟು ಕನ್ನಡ ಚಾಲನ್ನು ಹಾಕಿ ನಾವು ನಿಮ್ಮ ಜೊತೆ ಬೆಂಬಲಕ್ಕದೀವಿ ಅಂತೇಳಿ ಅವರು ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ.
ಯಾವ ರೀತಿ ಹೊರೈತೆ ಹೋರಾಟ ನಾಳೆ?
ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಮಟನೂ ಎಲ್ಲ ಇವು ಚಾಲಕರು ನಮ್ಗೆ ಬೆಂಬಲ ಕೊಟ್ಟು ಹೋರಾಟಕ್ಕೆ ಬಂದು ಭಾಗಿಯಾದ್ರಂದ್ರೆ ನಾವು ಎಲ್ಲರನ್ನೂ ಶಾಂತ ರೀತಿಯಿಂದ ಹೋರಾಟವನ್ನು ನಡೆಸ್ತಾ ಇದ್ವಿ. ಇಲ್ಲ ಕೂಡ ಅವ್ರು ಬಂದ್ ಮಾಡಲಿಲ್ಲ ಅಂದ್ರೆ ಆ ಬಂದ್ಗೆ ಜವಾಬ್ದಾರಿ ನಾವಿಲ್ಲ. ಯಾರಾದ್ರೂ ಏನೋ ಕಲ್ಲು ಒಗೆದ್ರು, ಹೊಡೆದ್ರು, ಪಡೆದ್ರು ಅಂತ ಅದಕ್ಕೆ ನಾವು ಜವಾಬ್ದಾರಿನೂ ನಾವು ತಗೊಳ್ಳೋದಿಲ್ಲ. ಅದಕ್ಕಾಗಿ ಶಾಂತ ರೀತಿಯಿಂದ ನೀವು ಬಂದ್ ಮಾಡಿ ನಮ್ಗೆ ಬೆಂಬಲವನ್ನು ಕೊಡಬೇಕಂತೇಳಿ ನಾವು ಇವತ್ತಿಂದ ಅವರಿಗೆ ಮನವಿಯನ್ನು ಮಾಡ್ಕೊತಾ ಇದ್ವಿ.
Okay okay.